Hi, hello, ನಮಸ್ತೆ, welcome back to my YouTube channel. ಇದು ನನ್ನ ಚಿಕ್ಕಪ್ಪನ ಮನೆಗೆ, ಅಂದರೆ ನನ್ನ ಹಸ್ಬೆಂಡ್ನ ಸೋದರ ಮಾವನ ಮನೆಗೆ ಹೋದಾಗ ಮಾಡಿದಂತಹ ವಿಡಿಯೋ. ಈಗ ನೀವು ನೋಡಿದ್ರಲ್ಲ, ಈ ಫ್ರೂಟ್ಸ್ನ ಹೆಸರು ಗಡಿಯಾರ ಹಣ್ಣು ಅಂತ ಹೇಳಿಬಿಟ್ಟು. ಜ್ಯೂಸ್ ಎಲ್ಲ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತಂತೆ. ಹಣ್ಣಾಗಲಿಲ್ಲ, ಅದಿನ್ನ ಕಾಯಿ.
ಅದು
ಹಾಗಾದ್ರೆ ನಾನೊಮ್ಮೆ ಟ್ರೈ ಮಾಡ್ತೇನೆ ಹಾಲು ಕರೀಲಿಕ್ಕೆ.
ನಾನು ಆ ಕಡೆಯಿಂದ ಒಂದು ಕೈಯಲ್ಲಿ ಎಳಿದೆ, ಈಗ ಒಂದು ಈ ಕಡೆಯಿಂದ.
ಹಾ, ಓಕೆ ಓಕೆ, ನೀ ಹಾಲು ಕರಿತೀಯಾ? ಮತ್ತೆ ಅಭ್ಯಾಸ ಆಗಿದೆ ಅಲ್ಲ ಹಾಲು ಹಿಂಗೆ ನೀವು ಕರ್ದು ಕರ್ದು ತೊಳೆದು ಎಲ್ಲ ಅಭ್ಯಾಸ ಆಗಿದೆ, ಹಂಗಾಗಿ.
ಹ್ಮ್.
ನಾಳೆ ನಾಳೆ ಬರ್ತೀಯ ಟಿವಿಯಲ್ಲಿ ನೋಡಾಯ್ತಾ? ಹಾಯ್. ಕೆಳಗೆ ಕೂಡ ಬೆಳಿಗ್ಗೆ ಮತ್ತೆ ಸಂಜೆ ತೊಳಿಬೇಕಾ ಚಿಕ್ಕ?
ಅದು ಮ್ಯಾಟ್ ಅಲ್ಲ ಇದು, ಇದರಲ್ಲಿ ಅದು ಸೊಪ್ಪು ಹಾಕುವಾದ ಆದ್ರೆ ಬೇಡ, ಇದರಲ್ಲಿ ತೊಳಿಲೇಬೇಕು, ಇಲ್ಲಾಂದ್ರೆ ಎಲ್ಲ ಮೈಗೆಲ್ಲ ಯಾರುದಿಲ್ಲ, ಎಲ್ಲ ಕಾಲಲ್ಲಿ ತೊಳೆದು ಅದನ್ನು ಹೀಗೆ ಮಾಡಿ.
ಓಕೆ. ಹಾ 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 ಆ ಅದೇ ಅದೇ ಜಾರ್ತದೆ. ಓ ಓಕೆ. ಹಾ ಹಾ ಹಾ. ಓ ಓಕೆ ಓಕೆ. ಅಭ್ಯಾಸ ಇಲ್ಲಲ್ಲ, ಜಾರ್ತದೆ. ತೊಂದರೆ ಗೊತ್ತಾಗ್ತದೆ.
ಒಂದನ್ನೇ.
ಹಿಂಗೆ ಓಕೆ. ತಿರುಗಿ ನೋಡುದು ಅವ್ರು ಎಂತ ಮಾಡುದು. ಹೌದಾ, ಸೊಳ್ಳೆ ಕಚ್ಚುತ್ತದೆಯಾ? ಅಷ್ಟು ಗೊತ್ತಾಗುದಿಲ್ಲ. ಯದ್ವಿ ಬಂದಿದ್ರೆ ಅವಳಿಗೆ ಒಂದು ಕೈ ಹಾಕ್ತಿದ್ಲು, ಅಮ್ಮಮ್ಮ ನಾನಮ್ಮ ನಾನಮ್ಮ ಅಂತ.
ಅವನಿಲ್ಲಲ್ಲ, ಆ ಕಡೆ ಹೋಗಿದ್ದಲ್ಲ.
ಹಾ, ಅಲ್ಲಿದ್ದಾಳಲ್ಲ ಮೇಬಿ ಅಲ್ಲಿ ದನ ಸಣ್ಣ ಇದುಂಟ ಹೇಗೆ ಕರು ಹಾಗೆ ಅಕ್ಕ ಬಾಕಿಯದ್ದು.
ಹಾಂ,
ಮತ್ತೆ ಅವನು ಆಶಿತ್ ಕೂಡ ಅಲ್ಲೇ ಇದ್ದಾನೆ ಹೇಗೆ? ಇಲ್ಲ, ಅವನು ಇಲ್ಲಿದ್ದಾನೆ. ಇಲ್ಲಿದ್ದಾನ?
ಅಲ್ಲುಂಟು.
ಕೈ ಬೇನಗ್ತದೆ ಅಭ್ಯಾಸ ಇಲ್ಲಲ್ಲ. ಆಚೆದಾ ಇದು ಹೊರಗೆ ಬಿಟ್ರೆಲ್ಲ ಇದ್ ಮಾಡ್ತಾವ, ಎಲ್ಲ ತಿಂತಾವ ಬೇರೆ ಎಂತೆಲ್ಲ ಬಂದು. ಓಕೆ.
ಅಂಚ್ಕೋಳಿಯಾ?
ಆ ಕಚ್ಚುತ್ತೆ ಅದಕ್ಕೆ.
ಬಾರ್ ಅರಿ ಬಾಡಂದು ಕೆಪ್ಪಿ
ಹ, ಇಲ್ಲ ಬರ್ಲಿಲ್ಲ.
ಬಾಕ್ಲಿ ತುತ್ತ
ಚೆನ್ನಾಗಿದೆ.
ಮೂರು
ಓ, ಬಂದ್ರು ಆಲ್ರೆಡಿ ನೀ ಹೇಳುವಾಗ್ಲೇ. ಎಷ್ಟು ಕೋಳಿ ಉಂಟು ಚಿಕ್ಕ ಟೋಟಲ್?
ಒಂದು ಇಪ್ಪತ್ತಿರ್ಬೋದು.
ಇಪ್ಪತ್ತು ಕೋಳಿ.
ಒಂಜಿ ಕಟ್ಟದನಲ್ಲ.
ಕಟ್ಟದ ಕೋಳಿ ಎಷ್ಟುಂಟು?
ಕಟ್ಟದ ಮೂರು ನಾಲ್ಕು ಅಲ್ಲಿಂದ ಐದು.
ಓಕೆ,
ಬಾ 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 ಕು ಬಾ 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 ಕು ಕು
ದೂರ ಉಂಟು ಅನ್ಸುತ್ತೆ, ಎಲ್ಲ ಹೋಗಿದೆ ಅನ್ಸುತ್ತೆ. ಓ, ಅಲ್ಲಿ ಉಂಟೆಲ್ಲ.
ಬಾ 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 ಬಾ. ಏನಾಯ್ತು?
ಕ್ವಾ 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 ಬಾ ಬಾ ಬಾ.
ಇಲ್ಲ, ಅದು ಬರ್ಲಿ ಅಂತ ಕೋಳಿ ಅಂತ ಹಾಗೆ.
ಅದು ನಮ್ಮ ವಾಯ್ಸಿಗಿಂತ ನಿಮ್ಮ ವಾಯ್ಸಿಗೆ ಬೆಲೆ ಜಾಸ್ತಿ.
ಅಲ್ಲಿ ಅಲ್ಲಿ
ಕೊಕ್ಕ ಎಲ್ಲಿ? ನಿಂಗೆ ಬೇಕಾ ಕೊಕ್ಕ?
ಸಣ್ಣ ಕೊಕ್ಕ ಬಿಟ್ಟು ಬಂದ್ವಿ ಅದರ ಅಮ್ಮನ ಜೊತೆ. ಅಲ್ಲಿ ಅಲ್ಲಿ ಅಲ್ಲೋಳ ಅಲ್ಲೋಳ. ಬಾ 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 ಬಾ.
ಅಂದ್ರೆ ಅದು ಎಷ್ಟು ವರ್ಷದ್ದೀಗ? ಇದೀಗ ಏಳ ಏಳನೇ ತಿಂಗಳದಾ? ಓಕೆ.
ಹೋಗೋಣ ಮನೆಗೆ.
ಹ್ಮ್ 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 ಬರ್ತದಾ? ಅದೇ ಆಚೆ ತೋಟಕ್ಕೆ ಹೋಗಿದೆ ಅನ್ಸುತ್ತೆ. ಓ, ಅಲ್ಲೆಲ್ಲ ಉಂಟು ದೂರದಲ್ಲಿ.
ಅದು ಬೇಕು, ಇದು ಬೇಕಾ? ಇದು ಸಣ್ಣ ಅಂಬ, ಇದಕ್ಕೂ ಸಣ್ಣದು ನೋಡು.
ಇದು ನೋಡ,
ನಾನು ಕಣ್ಣೂರಿಗೆ ಹೋಗಿದ್ದು ನೋಡಿಲ್ಲಿ. ಅಕ್ಕ ಲಕ್ಕ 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 ಅಕ್ಕ ಲಕ್ಕ ಉಂಟಾನೆ ಪತ್ತೆ ಹೋಯ್ ಬಿದೈ ಬೋಡಿಗೆ ಒಂಚೂರು
ಅವ್ರದ್ದೆಲ್ಲ ಕೆಲಸ ಆಗಿದೆ. ಒಂದಿನಕ್ಕೆ ಎಷ್ಟು ಕಟ್ಟ ಹುಲ್ಲು ಬೇಕು ಚಿಕ್ಕ? ಮೂರು ಕಟ್ಟ ಬೇಕೇ ಬೇಕಾ? ಬೆಳಿಗ್ಗೆ ಸಂಜೆ, ಬೆಳಿಗ್ಗೆ ಮಧ್ಯಾಹ್ನ ಸಂಜೆ ಮೂರು ಹೊತ್ತು.
ಇದನ್ನ ಅಮ್ಮನ ತೋಟಕ್ಕೆ ಬಿಬ್ಬರನ್ನ.
ಆ ಆ ಬಿಟ್ಟು ಬರೋಣ, ಹೋಗೋಣ ಬಿಟ್ಟು ಬರಕ್ಕೆ. ಆ ಬಂಗಾರಿ ಬಂಗಾರಿ ಯಾರೇ ನೀ ಬುಲ್ಬುಲ್ ಅಂಬಾ.
ಇಡೀ ಕಾಲ ಬಲಿಪಾನ ಎಂಜಿನ ಅತ್ತಿಗೆ ಪೆದ್ದ ಪೂರ ಕಲ್ತದ್ದೇರೆ.
ಬಂಗಾರಿ ಎತ್ತಪ್ಪು. ನೀವೆಂತ ಮಾಡುದು ಯದ್ವಿ?
ನಾನು ಚಿಕ್ಕ.
ಓ, ನೀವು ತೆಗ್ದಾಕುದಾ? ಅವ್ರೆಂತ ಮಾಡುದು?
ಆರು
ಎಂತ ಮಾಡುದು ಅವರು?
ಹಂಗೆ ಹಂಗೆ ಹಿಂಗೆ ಹಾಕ್ಬೇಕು.
ಹಿಂಗೆ ಹಾಕ್ಬೇಕು.
ಮತ್ತೆ ದನ ವಾಪಸ್ ಹಿಂಗ
ಹ
ವಾಪಸ್ ಮತ್ತೆ ಕಡೆಯಿಂದ.
ಹ ಓಕೆ. ಎಂತ ಯದ್ವಿ?
ಇಲ್ಲ ನೋಡಿ. ಆ ಹಾ ಹಾ ಮುಟ್ಲಿಕ್ಕಿಲ್ಲ, ಅಲ್ಲೇ ಹೋಯ್ತು ಬಂದು. ಆ ಇವ್ರು ನೀವು ಕೈಯಲ್ಲಿ ಇಟ್ಕೊಂಡದ್ದು ಇಲ್ಲ,
ಸರಿ ಆಯ್ತು.
ನೀವು ಹಿಂದೆ ಸಪೋರ್ಟ್ ಎಲ್ಲ ತಗೊಳ್ಲಿಕ್ಕಿಲ್ಲ. ಶೀತ ಇಲ್ಲಲ್ಲ?
ಅಯ್ಯೋ, ಬಾಯಿ ಹತ್ರ.
ಆ, ಇಲ್ಲ, ಒಮ್ಮೆ ಒಮ್ಮೆ ಹಾಕಿದ್ರು ಅವರು, ಒಂದ್ಸಲ ಬಾಯಿಗೆ ಇದ್ ಮಾಡಿದ್ರು.
ಹಿಂಗೆ ಕೈಯಲ್ಲಿ ಹಾಕಿದ್ದ ಬಾಯಿಗೆ.
ಕೈಯಲ್ಲೆಲ್ಲ ಕೈಯಲ್ಲೆಲ್ಲ. ಇದು ಎರಡನೇದ ಮೂರನೇದ? ಆ ಆ ಆ ಆ ಇಲ್ಲ ಇಲ್ಲ, ತಪ್ಪು ಒಪ್ಕೋತಾಳೆ ಅವಳು, ಅವಳು ಮಾಡಿದ ಮಿಸ್ಟೇಕ್ ತಪ್ಪು ಒಪ್ಕೋತಾಳೆ.
ನಾನು ಪೂಕಿ ಬಿಟ್ಟೆ.
ಯಾವ ನೈನ್ ಕೊಡ ನಾವು ಕೂಕಿ ಬಿಡ್ತು ಒತ್ತೊಂಟರ. ಸೀದಾ ಆಪೆಡ್ ಗೊತ್ತು.
ಇವರು ಒಳ್ಳೆಯವರಲ್ಲ ಹಾಗಾದ್ರೆ, ಇವರು ಒಪ್ಪಿಕೊಳ್ಳೋದಿಲ್ಲ, ಇವರು ಒಪ್ಪಿಕೊಳ್ಳೋದಿಲ್ಲ.
ಕ್ಯಾರಮ್ ಕ್ಯಾರಮ್ ಅತ್ತಿಗೆ ಅತ್ತಿಗೆ.
ಚಿಕನ್ ಪುಳಿ ಮುಂಚಿ ಸ್ವಲ್ಪ ತೆಂಗಿನಕಾಯಿ ಹಾಕಿ ಆಗಿದೆ ಅಲ್ಲ?
ಚೂರು ತೆಂಗಿನಕಾಯಿ ಹಾಕಿದ್ದು.
ಯಾ. ಯಾರಿದು ಮಾಡಿದ್ದು? ಚಿಕ್ಕಿಯಾ ಚಿಕ್ಕನ?
ಚಿಕನ್ ಚಿಕನ್ ಚಿಕ್ಕಿ ಮಾಡಿದ್ದು, ಮೀನು ಫ್ರೈ ಚಿಕ್ಕ ಮಾಡಿದ್ದು.
ಚಿಕ್ಕ. ಹಾ, ಎಂತ ಮಾಡುದು ಯದ್ವಿ? ಆ?
ಹುಲ್ಲಿ ತಿನ್ನನ ಅತ್ತಿಗೆ ನಾನು ಬಯ್ಯಡೆ.
ಅದು ಕರಿಯ.
ಎಂತ ತಿನ್ನೋದದು? ಮೀನಾ? ಯದ್ವಿ ಮೇಲೆ ಕೋಪ ಬಂತ ನಿಮ್ಗೆ? ಹಾ, ಕೋಪನ ಅವಳ ಜೊತೆ? ಸೊ ಆಟ ಆಡಲ್ವಾ ನೀವು? ಹೌದಾ, ಓಕೆ ಸರಿ. Fish fry, fish fry
yummy. ಒಂದಾದ ಆಜಿತಿ.
ಏಮಂತೆ ಮನ್ಪೊಡು.
ಕಾಂಬಿನೇಷನ್.
ನಿಜ. ಯಾರು ಮತ್ತೆ ಮನ್ಪೊಡು?
Dance.
ಸ್ವಲ್ಪ
ಹಾ Yadvi dance. आज की रात मजा ले इस गानों से लीजिए, आज की रात मजा।
ಮಾಡ.
ನೀ ಬೇಡ ಅಂತ. ಹ್ಮ್ ಹ್ಮ್
ಆಲೆ ಕೊನಸು.
ಹ. ಮಾಡಿ.
ಐತೆ ಉಂಪವನಲೆಗೆ.
ಇದ್ರಲ್ಲೇ ಇದ್ರಲ್ಲೇ ಸಾಕು ಚಿಕ್ಕಿ.
ಅಣ್ಣ ಬಂದ, ಅಣ್ಣ ಬಂದ.
ಗೋಡಿ ಅದ್ವಿ ಮನೆಗೆ ಬನ್ನಿ ಹೇಳಿ, ಒಂದ್ಸಲ ಮನೆಗೆ ಬನ್ನಿ ಹೇಳಿ, ಮನೆಗೆ ಬನ್ನಿ ಹೇಳಿ. ಅಲ್ಲಿ ಹಾ, ಅಣ್ಣನ ಅಣ್ಣನ ಅಣ್ಣನ.
ಆಯ್ತು ಆಯ್ತು, ಬರ್ತೀವಿ ಆಯ್ತಾ? ಅದು ಬೇಡ.
ಬಾಯ್ ಬಾಯ್ ಹೇಳು. ಶೆಕೆ ಶೆಕೆ ಅಂತ.
ಬಾಯ್ ಮಾಡು.
ಆಶಿ ಬಾಯ್, ಆಶಿ ಬಾಯ್.
ಸರಿ, ಓಕೆ.
Okay bye bye.
ನಂಗೆ ಡ್ರೈವಿಂಗ್ ಹೇಳ್ಕೊಡಿ,
ಮಾರ್ರೆ, ಛೀ.
ಡ್ರೈವಿಂಗ್ ಹೇಳ್ಕೊಡಿ. ಈಗ ಹೇಳುದು, ನೀವೇ ಡ್ರೈವಿಂಗ್ ಹೇಳಿಕೊಟ್ರೆ ನಾನೇ ಓಡಿಸ್ಕೊಂಡೆಲ್ಲ ಹೋಗ್ಬೋದಾ? ನೀವು ಇಲ್ಲಿ ನಿದ್ದೆ ಮಾಡ್ಬೋದಾ? ನೀವು ನಿದ್ದೆ ಮಾಡ್ಬೋದಾ? ಅಲ್ಲ ಯದ್ವಿ, ಅಪ್ಪಂಗೆ ಹೇಳು ಡ್ರೈವಿಂಗ್ ಹೇಳ್ಕೊಡಕ್ಕೆ.
ನೆಕ್ಸ್ಟ್ ಹೋಗ್ ನೀನು ಡ್ರೈವಿಂಗ್ ಕ್ಲಾಸ್.
ಹೇಳ್ಕೊಡಿ ಹೇಳು.
ಕೊಡ್ತೀಯಾ?
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.